ಕೀಲುಗಳು ಮೂಳೆಗಳ ನಡುವೆ ಸಂಪರ್ಕ ಸಾಧಿಸುತ್ತವೆ. Doctor Shivaprasad Bhat, independent Sangram ನ್ಯೂಸ್ಗೆ ಸ್ವಾಗತ. ಕೀಲುಗಳಲ್ಲಿ ಸೈನೋವಿಯಲ್, ಮಧ್ವಸ್ಥಿಮ, ನಾರಿವಂಶವುಳ ಎಂಬ ಮೂರು ವಿಭಿನ್ನವಾದ ವಿಧಗಳಿವೆ. ಕೀಲುಗಳು ಮೂಳೆಗಳ ನಡುವೆ ಸಂಪರ್ಕ ಸಾಧಿಸುತ್ತವೆ ಮತ್ತು ಅವುಗಳ ಚಲಿಸಲು ಅನುವು ಮಾಡಿಕೊಡುತ್ತವೆ ಎಂದು ಧಾರವಾಡ ಜಿಲ್ಲಾ ಆಸ್ಪತ್ರೆಯ ಡಾಕ್ಟರ್ ಶಿವಪ್ರಸಾದ್ ಭಟ್ರವರು ಉಚಿತ ಎಲುಬು ಕೀಲುಗಳ ತಪಾಸಣೆ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದರು. ಅಂಜುಮನ್ ಪದವಿ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರದ ಹಾರೋಬೆಳವಡಿಯಲ್ಲಿ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ಸಂಯುಕ್ತ ಆಶ್ರಯದಲ್ಲಿ ಹಾರೋಬೆಳವಡಿ ಗ್ರಾಮದಲ್ಲಿ ಆಯೋಜಿಸಿದ್ದ ಎಲುಬು ಕೀಲುಗಳ ಮತ್ತು ಆರೋಗ್ಯ ತಪಾಸಣೆ ಶಿಬಿರವು ಜರುಗಿತು. ಅಂಜುಮನ್ ಸಂಸ್ಥೆಯು ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ನಮ್ಮೆಲ್ಲರಿಗೂ ಸಂತಸವಾಗಿದೆ. ಇದರ ಉಪಯೋಗವನ್ನ ಗ್ರಾಮದ ಜನತೆ ತೆಗೆದುಕೊಳ್ಳಬೇಕೆಂದು ವಕೀಲರಾದ ನಯನಗೌಡ ದೊಡ್ಡಮನಿರವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಮಣ್ಣ ಜಕ್ಕನ್ನವರವರು ಮಾತನಾಡಿ, ವೈದ್ಯರು ಹೇಳಿದ ಸಲಹೆಗಳನ್ನ ಪಾಲಿಸಿ ಆರೋಗ್ಯವಂತರಾಗಿ ಇರಿ ಎಂದು ಹೇಳಿದರು. ಆಲಸಿಗಳಾಗದೆ ನಾವು ದುಡಿದು ಬೆವರು ಸುರಿಸಿದರೆ ಯಾವುದೇ ಮಧುಮೇಹ ಮತ್ತು ಬಿಪಿ ನಮ್ಮ ಹತ್ತಿರ ಬರುವುದಿಲ್ಲ ಎಂದು ಡಾಕ್ಟರ್ ಎಸ್ ವೈ ಶೇಖ್ ರವರು ತಿಳಿಸಿದರು. ಅಂಜುಮನ್ ಕಾಲೇಜಿನ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗುದ್ಗನವರ್ ಸ್ವಾಗತಿಸಿದರು. Doctor Taijunnisa, Veerangouda Patil, Shivanand Kanaji, doctor Saubhagya Jadhav, doctor V B Ayesha Chakuli, professor Sameena Nadaf, professor Heena Kausar ಉಪಸ್ಥಿತರಿದ್ದರು. ಡಾಕ್ಟರ್ ನಾಗರಾಜ್ ಗುದ್ಗನ್ನವರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸೈಯದ್ ವಂದಾರ್ಪಣೆ ಮಾಡಿದರು. ಈ ಶಿಬಿರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಜನರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಇದ್ರ ಉದ್ದೇಶ ಏನಂದರೆ, ಮೊಣಕಾಲು ನೋವು, ಬೆನ್ನು ನೋವು ಇದ್ರ ಬಗ್ಗೆ ನಿಮ್ಮನ್ನು ಸ್ವಲ್ಪ ಜಾಗೃತ ಮಾಡೋದು. ಮೊಣಕಾಲು ನೋವು, ಬೆನ್ನು ನೋವು ಇದು ಸಾಮಾನ್ಯವಾಗಿ ಹೆಚ್ ನಾವು ನೋಡ್ತಕ್ಕಂಥ ಸಿವಿಲ್ ಹಾಸ್ಪಿಟ್ಲಲ್ಲಿ ಸುಮಾರು ನೂರ ಐವತ್ತರಿಂದ ಎರಡು ನೂರು ಪೇಷಂಟ್ ನೋಡ್ತೀವಿ. ರುಮಟಾಯ್ಡ್ ಆರ್ಥರೈಟಿಸ್, ಯೂರಿಕ್ ಆ್ಯಸಿಡ್ ಅಂತೇಳಿ ಅದು ಇದ್ರೂ ಕೂಡ ಮೊಣಕಾಲು ನೋವು ಎಲ್ಲ ಜಾಯಿಂಟ್ ಪೇನ್ ಬರ್ತವೆ. ಸೊ ವಯಸ್ಸಾಗ್ತಿದ್ದಂಗೆ ಬರೋದು ಅದು ಸೌಕ್ಲಿಕ್ಕೆ, ಅಂದರೆ ಎಲುಬು ಎಲುಬು ಒಂದಕ್ಕೊಂದು ತಿಕ್ಕಿ ತಿಕ್ಕಿ ಸೌದೋಗಿರ್ತವೆ. ಸೊ ಅದರಿಂದ ವಯಸ್ಸಾಗ್ತಿದ್ದಂಗೆ ನಾವು ಸುಮಾರು ಐವತ್ತಾದ್ಮೇಲೆ ಇದು ಮೊಣಕಾಲು ನೋವೆಲ್ಲ ಬರೋದು. ಆಫ್ಟರ್ ಫಿಫ್ಟಿ ಇಯರ್ಸ್ ಒಂದು ಎಲುಬು ಮೇಲೆ ಕೆಳಗೆ ಎಲುಬು ಒಂದಕ್ಕೊಂದು ತಿಕ್ಕಿ ತಿಕ್ಕಿ ಸೌದು ಹೋಗಿರ್ತಾವೆ. ಮಧ್ಯೆ ಆಯಿಲ್ ಇರ್ತೈತಿ, ಅದು ಆಯಿಲ್ ಕಡಿ ವಯಸ್ಸಾಗ್ತಿದ್ದಂಗೆ ಆಯಿಲ್ ಕಡಿಮೆ ಆಗ್ತದೆ. ಆಯಿಲ್ ಕಡಿಮೆ ಆಯ್ತಂದ್ರೆ ಒಂದಕ್ಕೊಂದು ಎಲುಬು ತಿಕ್ಕಿ ತಿಕ್ಕಿ ನೋವು ಬರೋದು, ಮೊಣಕಾಲು ನೋವು. ಸೊ ಕಾರಣಗಳೇನು? ವಯಸ್ಸಾಗ್ತಿದ್ದಂಗೆ ಬರೋದು, ತೂಕ ಜಾಸ್ತಿ ಇತ್ತಂದ್ರೆ ಬರೋದು, ತೂಕ ಜಾಸ್ತಿ ಐತಿ ಇದು ಒಂದು ಕಾರಣ.
ಸೊ ಇದರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ನಾವು ಮಾತಾಡೋದಷ್ಟೇ. ಸೊ ಇದನ್ನು ತಡೆಯೋದು ಹೆಂಗೆ, ಬರು ಇದು ಮೊಣಕಾಲು ನೋವು ಬರೋದು ಏನಕ್ಕೆ, ತಡೆಯೋದು ಹೆಂಗೆ, ಟ್ರೀಟ್ಮೆಂಟ್ ಏನು, ಎಕ್ಸ್ರೇ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ ಹೇಳ್ತೀನಿ ನಾನು. ಏನಂದರೆ ಮೊಣಕಾಲು ನೋವು ಅದಕ್ಕೆ ಟ್ರೀಟ್ಮೆಂಟ್ ಅಂದರೆ ಎಕ್ಸ್ರೇ ಪ್ರಕಾರ ಇರ್ತದೆ treatment. Stage one, stage two, stage three, stage four ಅಂತ ಇರ್ತದೆ. ಸ್ಟೇಜ್ ಒನ್ನಿಗಾದರೆ ಗುಳಿಗೆ ಅವು ಮಲ ಟ್ಯಾಬ್ಲೆಟ್ಸ್, ಆಯಿಂಟ್ಮೆಂಟ್ ಎಲ್ಲ ಕೊಡ್ತಾರೆ. ಸ್ಟೇಜ್ ಟೂ ತ್ರೀ ಅಂದರೆ ಮೊಣಕಾಲಿಗೆ ಇಂಜೆಕ್ಷನ್ ಎಲ್ಲ ಇರ್ತವೆ. ಸ್ಟೇಜ್ ಫೋರ್ ಅಂದರೆ ಆಪ್ರೇಷನ್ ಎಲ್ಲ ಮಾಡ್ತಾರೆ. ಸೊ ಅದು ಎಕ್ಸ್ರೇದಲ್ಲಿ ಗೊತ್ತಾಗಿರ್ತದೆ, ಎಕ್ಸ್ರೇದಲ್ಲಿ ಯಾವ ಸ್ಟೇಜ್ ಅನ್ನೋದು ಗೊತ್ತಾಗ್ತದೆ. ಸೊ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಇರ್ತದೆ. ಸೊ ವಯಸ್ಸಾಗ್ತಿದ್ದಂಗೆ ಎಲುಬು ಎಲ್ಲ ಸ್ವಲ್ಪ ಪೋಕಳ ಅಂತೀವಲ್ಲ, ಆಸ್ಟೋಪೊರೋಸಿಸ್ ಅಂತೀವಿ. ಸೊ ಎಲ್ಲಿ ಪೋಕಳ ಆಗ್ತದೆ. ಸೊ ಅದಕ್ಕೆ ಆಹಾರಗಳು ಏನೇನು ತೊಗೋಬೇಕು, ಆಹಾರಗಳು ಏನೇನಂದರೆ ಕ್ಯಾಲ್ಶಿಯಂ ಇರುವಂಥ ಆಹಾರ ತೊಗೋಬೇಕು. ಕ್ಯಾಲ್ಶಿಯಂ ಇರೋದಂದ್ರೆ ಹಾಲಾಗಲಿ, ಎಗ್ ಆಗಲಿ, ಸೊ ಇಂಥವು ಹಾಲು ಪದಾರ್ಥ ಇವೆಲ್ಲ ತೊಗೊಂಡ್ರೆ, ರಾಗಿ ಇದರಲ್ಲಿ ಕ್ಯಾಲ್ಶಿಯಂ ಇರ್ತದೆ. ಸೊ ಎಲುಬು ಎಲ್ಲ ಗಟ್ಟಿ ಆಗ್ತದೆ. ಸೊ ಮುಂದೆ ನೋವೆಲ್ಲ ಬರೋದು ಸ್ವಲ್ಪ ಕಡಿಮೆ. ಇವೆಲ್ಲ ಆಹಾರ ಸರಿಯಾಗಿ ಪ ಕ್ಯಾಲ್ಶಿಯಂ ಇರೋ ಪದಾರ್ಥ ತೊಗೊಂಡ್ರೆ ನೋವೆಲ್ಲ ಬರೋದು ಕಡಿಮೆ, ಎಲುಬು ಗಟ್ಟಿ ಆಗ್ತವೆ. ಸೊ ಇವೆಲ್ಲ ನೀವು ಸ್ವಲ್ಪ ಅವೇರ್ನೆಸ್ ಅಂದರೆ ಸ್ವಲ್ಪ ಇದರ ಬಗ್ಗೆ ತಿಳ್ಕೊಬೇಕು. ಸೊ ಈಗ ನಾವು ಅದ ಅದರೇ ಉದ್ದೇಶ ನಮ್ಮದು ಇವತ್ತು ತಪಾಸಣೆ ಉದ್ದೇಶ ಏನಂದರೆ ಇದ್ರ ಬಗ್ಗೆ ಮಾಹಿತಿ ಕೊಡೋದು, ಎಲ್ಲ ಟ್ರೀಟ್ಮೆಂಟ್ ಬಗ್ಗೆ ಸ್ವಲ್ಪ ಹೇಳ್ಕೊಡೋದು. ಸೊ ಏನು ಕೇರ್ ತೊಗೋಬೇಕು, ಹೆಂಗೆ ಅವಾಯ್ಡ್ ಮಾಡಬೇಕು, ನೋವುಗಳನ್ನು ಹೆಂಗೆ ಅವಾಯ್ಡ್ ಮಾಡೋದು, ಟ್ರೀಟ್ಮೆಂಟ್ ಬಗ್ಗೆ. ಸೊ ಇದೇ ಒಂದು ಸ್ವಲ್ಪ ಹೇಳಲಿಕ್ಕೆ ನಾವು ಇದನ್ನು ತಪಾಸಣೆ ಮಾಡಿ ಮಾಡ್ತಾ ಇರೋದು. ಸೊ ಮುಂದೆ ಏನೇ ಪ್ರಾಬ್ಲಮ್ ಇದ್ದರೆ ನನಗೆ ನೀವು ಫೋನ್ ಮಾಡಿರಿ, ನಂಬರೆಲ್ಲ ಕೊಟ್ಟಿರ್ತೀನಿ. ಸಿವಿಲ್ ಹಾಸ್ಪಿಟ್ಲಲ್ಲಿ ಅವೈಲೇಬಲ್ ಇರ್ತೀನಿ ನಾನು, ಅಲ್ಲೇ ಇರ್ತೀನಿ. ಮತ್ತು ಧಾರವಾಡ ಹುಬ್ಳಿದಲ್ಲೂ ನಾನು ಸೇವೆ ಇರ್ತದೆ. ಮತ್ತು ನಿಮ್ಮದು ಇನ್ನೊಂದು ಟ್ರೀಟ್ಮೆಂಟಿಗಾಗಲಿ ಬಿ ಪಿ ಎಲ್ ಸ್ವಲ್ಪ ಎಲ್ಲರಿಗೂ ಪ್ರಾಬ್ಲಮ್ ಇರೋದು ದುಡ್ಡಿಂದು ಆಪ್ರೇಷನಿಗಾಗಲಿ ಏನೇ ಆಗಲಿ. ಸೊ ಅದು B P L card, Ayushman card, ಅದರ ಆ ಕಾರ್ಡಲ್ಲಿ ಆಪ್ರೇಷನ್ ಎಲ್ಲ ಆಗ್ತದೆ, ಅದ್ರ ಸೇವೆನೂ ಇರ್ತದೆ. ಸೊ ಏನೇ ತೊಂದರೆ ಇದ್ದರೆ ಕಾಲ್ ಮಾಡಿರಿ. ಈಗ ಏನೇ ನಿಮ್ಮ ತೊಂದರೆ ಇದ್ರೆ ಬರ್ರಿ, ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ, ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀನಿ. ಸೊ ಎಲ್ಲ ನೋಡಿ, ಏನೇ ಇದ್ದರೂ ಬರ್ರಿ, ಹಾಂ ನಂಬರೆಲ್ಲ ಕೊಟ್ಟಿರ್ತೀನಿ, ಏನೇ ತೊಂದರೆ ಇದ್ದರೂ ಬರ್ರಿ, ಆಯಿತಾ.
ಉಲ್ಲಾಸ್ ಅವರ ಪ್ರಯತ್ನದಿಂದ ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅದಕ್ಕೆ ಇವರು ಡಾಕ್ಟರ್ ಸಲಹೆಯನ್ನು ತಗೊಂಡು ನಿಮ್ಮ ಕಾಲು ನೋವು, ಮಂಡಿ ನೋವು, ಕೀಲು ನೋವು ಇದ್ರೆ ನೀವು ತೋರಿಸ್ಕೊಂಡು ಒಳ್ಳೆಯವರಾಗಬೇಕಂತ ತಮ್ಮಲ್ಲಿ ಎಲ್ಲರಿಗೆ ನಮಸ್ಕಾರ ಮಾಡ್ತೀನಿ. ಇವರಿಗೆ ಅತಿಥಿಗಳಿಗೆ ಎಲ್ಲರಿಗೆ ನಮಸ್ಕಾರ ಮಾಡಿ ಶರಣ ಶರಣ.
ಅಂಜುಮನ್ ಸಂಸ್ಥೆಯ ವತಿಯಿಂದ ಎನ್ ಎಸ್ ಎಸ್ ಕ್ಯಾಂಪ್ನವರು ತಮ್ಮೆಲ್ಲರಿಗೂ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ನೇಮಕ ಮಾಡ್ಯಾರ. ಅದಕ್ಕಾಗಿ ಆರೋಗ್ಯ ತಪಾಸಣೆಗಾಗಿ ವೈದ್ಯರು ಬಂದಿದ್ದಾರೆ. ನಿಮ್ಮಲ್ಲಿ ಇರ್ತಕ್ಕಂಥ ಮೊಣಕಾಲು ನೋವು, ನಡುನೋವು, ಕೀಲು ನೋವು, ಯಾವುದೋ ನೋವು ಇದ್ರೂ ಆರೋಗ್ಯ ತಪಾಸಣೆಗೆ ಇವತ್ತು ಸಂಸ್ಥೆ ವತಿಯಿಂದ, ಎನ್ ಎಸ್ ಎಸ್ ಕ್ಯಾಂಪ್ ವತಿಯಿಂದ ನಿಮ್ಗೆ ಇವತ್ತು ಡಾಕ್ಟರ್ನ ಊರಿಗೆ ಬರೋ ಥರ ಮಾಡಿಕೊಂಡು ಇಲ್ಲಿ ನಿಮ್ಗೆ ಉಚಿತ ತಪಾಸಣಾ ಶಿಬಿರವನ್ನು ಏರ್ಪಡಿಸ್ಯಾರ. ಅದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ರಿ ಅಂತಂದು ಹೇಳಿ ನನ್ನ ಎರಡು.
ಬೆಳವಡಿ ಗ್ರಾಮದ ಗ್ರಾಮಸ್ಥರು ಇಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಅಂಜುಮನ್ ಕಲಾ ವಿಜ್ಞಾನ ಆ, ಮಹಾವಿದ್ಯಾಲಯದಿಂದ ಆ, ತುಂಬಾ ಆ, ಹೃತ್ಪೂರ್ವಕವಾದ ಧನ್ಯವಾದ.